ರಾಮಾಂಜನೇಯ
ಸ್ಟಾರ್ಟ್. ಹಗ್ಗ ಫ್ರೆಂಡ್ಸ್ ಕಿಮಾನಿಗೆ ಹೋಗ್ತಾ ಇದೆ ಹಗ್ಗ.
ಮ್ಯೂಸಿಕ್. ಹಗ್ಗ ಕಿಮಾನಿ ಕಡೆಗೆ.
2 ಇಂಚಿನ ಮುನ್ನಡೆ, 2 ಇಂಚಿನ ಮುನ್ನಡೆಯಲ್ಲಿ ಕಿಮಾನಿಗಳಿಗೆ ಹೋಗ್ತಾ ಇದೆ ಹಗ್ಗ.
ಮ್ಯೂಸಿಕ್. 2 ಇಂಚಿನ ಮುನ್ನಡೆಗೆ ಹಗ್ಗ ಫ್ರೆಂಡ್ಸ್ ಕಿಮಾನಿ ಕಡೆಗೆ.
ಸಮಯ ಬೇರೆ ಸಾಗ್ತಾ ಇದೆ. ಗೋಲ್ಡ್ ಪೀಸ್ ನಿಮ್ಮ ಕೈಯಿಂದ ಹಗ್ಗ ಜಾರ್ತಾ ಇದೆ. ಫ್ರೆಂಡ್ಸ್ ಕಿಮಾನಿಗಳಿಗೆ ವಾಲಿ ಹೋಗ್ತಾ ಇದೆ ಹಗ್ಗ. ಸಮಯ 1 ನಿಮಿಷ ಆಟ ಮುಕ್ತಾಯಗೊಂಡಿದೆ. 1 ನಿಮಿಷ ಆಟ ಅಂತ್ಯ. ಸಂಪೂರ್ಣವಾಗಿ ಲಾಕ್ ಮಾಡಿಕೊಂಡಿದೆ ಫ್ರೆಂಡ್ಸ್ ಕಿಮಾನಿ.
2 ಇಂಚಿನ ಮುನ್ನಡೆಯತ್ತ ಫ್ರೆಂಡ್ಸ್ ಕಿಮಾನಿ ತಂಡ ಸಂಪೂರ್ಣ ಲಾಕ್ ಮಾಡಿಕೊಂಡಿದೆ ಫ್ರೆಂಡ್ಸ್ ಕಿಮಾನಿ.
1.5 ನಿಮಿಷ ಮುಕ್ತಾಯ. 1.5. 4 ಇಂಚಿನ ಮುನ್ನಡೆ ಕಿಮಾನಿ. ಕಿಮಾನಿಗಳಿಗೆ ವಾಲಿ ಹೋಗಿದೆ ಸಂಪೂರ್ಣವಾಗಿ.
ರಮ್ಮಿ ಸರ್ಕಲ್ನ 24.
ಸಮಯ ಅಂತಿಮ 60 ಸೆಕೆಂಡ್. ಅಂತಿಮ 50 ಸೆಕೆಂಡ್.
ಕೊಂಚ ಕೊಂಚ ರೀತಿಯಲ್ಲಿ ಹಗ್ಗವನ್ನ ತಮ್ಮ ಕಡೆಗೆ ಮಾಡ್ಕೊಳ್ತಾ ಇದ್ದಾರೆ ಕಿಮಾನಿ.
ಅಂತಿಮ 40 ಸೆಕೆಂಡ್. ಸಂಪೂರ್ಣವಾಗಿ ಲಾಕ್ ಮಾಡಿಕೊಂಡಿದೆ ಕಿಮಾನಿ. ಉಳಿದಿರುವ ಸಮಯ 30 ಸೆಕೆಂಡ್.
ಕೊನೆಯ 30 ಸೆಕೆಂಡ್ಗಳು ಮಾತ್ರ.
ಅಂತಿಮ 20 ಸೆಕೆಂಡ್. 7, 10, 9, 8, 7, 6, 5, 4, 3, 2, 1, 0.
ಎಸ್, ಪ್ರಥಮ ಸುತ್ತನ್ನ ಫ್ರೆಂಡ್ಸ್ ಕಿಮಾನಿ ಗೆದ್ದುಕೊಂಡಿದೆ. ಹೊರಭಾಗ
ಸ್ಟಾರ್ಟ್ ಡಿಜೆ. ಅದೇ ಹಗ್ಗ ಈ ಬಾರಿಯೂ ಕೂಡ ಸೆಂಟರ್ ಲೈನ್ ನಲ್ಲಿ ಹಗ್ಗ, ಸೆಂಟರ್ ಲೈನ್.
ಸಮಬಲದ ಹೋರಾಟ,
ಮತ್ತೆ ಹಗ್ಗ ಕಿಮಾನಿಗಳಿಗೆ ಅಲ್ಲಿ ಹೋಗ್ತಾ ಇದ್ದಾರೆ. ಹೊರಭಾಗ ಈ ಸುತ್ತು ವಿಜಯಶಾಲಿಯಾದರೆ ಮಾತ್ರ, ಇಲ್ಲದೆ ನೀವು ಹೊರಗೆ ಹೋಗುವುದು ಖಚಿತ.
ಸಮಬಲದ ಹೋರಾಟ. ಇನ್ನೊಮ್ಮೆ ಕಿಮಾನಿ ಕಡೆಗೆ ಹಗ್ಗ. 1 ಇಂಚಿನ ಸಮಬಲ, 1 ಇಂಚಿನ ಹೆಚ್ಚು. ಈ ರೀತಿಯ ಒಂದು ಕಳವಳಿಕೆ ನಡೀತಾ ಇದೆ.
ಸಮಯ ಒಂದು ನಿಮಿಷಕ್ಕೆ ಆಟ ಹತ್ತಿರವಾಗ್ತಾ ಇದೆ.
2 ಇಂಚನ್ನು ದಾಟಿ ಕಿಮಾನಿ ಹಗ್ಗ ತಮ್ಮ ಕಡೆ ಮಾಡ್ಕೊಳ್ತಾ ಇದೆ.
ಒಂದು ನಿಮಿಷ ಕೂಡ ಮುಕ್ತಾಯ. ಸಂಪೂರ್ಣವಾಗಿ ಲಾಕ್ ಮಾಡಿಕೊಂಡಿದೆ ಕಿಮಾನಿ. ಸಮಯ 1.5 ಆಟ ಮುಕ್ತಾಯ, 1.5 ನಿಮಿಷ ಆಟ ಮುಕ್ತಾಯ.
ಸಂಪೂರ್ಣ ಕಾಲು ಭಾಗವನ್ನ ತಮ್ಮ ಕಡೆಗೆ ಮಾಡಿಕೊಂಡಿದೆ ಕಿಮಾನಿ. ಹೊರಭಾಗಕ್ಕೆ ಗೆಲ್ಲಲೇಬೇಕಾದಂತ ಅನಿವಾರ್ಯತೆ.
ಅಂತಿಮ 60 ಸೆಕೆಂಡ್ ಆಟ ಮಾತ್ರ ಬಾಕಿ. ಫ್ರೆಂಡ್ಸ್ ಕಿಮಾನಿ ಕಡೆಯಲ್ಲಿ ಹಾಕ.
ಸಂಪೂರ್ಣ ಅರ್ಧ ಭಾಗದ ಹಗ್ಗವನ್ನ ತಮ್ಮೆಡೆಗೆ ಮಾಡಿಕೊಂಡಿದೆ ಕಿಮಾನಿ.
50 ಸೆಕೆಂಡ್.
ಕೊನೆಯ 40 ಸೆಕೆಂಡ್ಗಳು ಮಾತ್ರ ಬಾಕಿ.
ಅಂತಿಮ 30 ಸೆಕೆಂಡ್. ಕೊನೆಯ
20 ಸೆಕೆಂಡ್ಗಳು ಮಾತ್ರ ಬಾಕಿ. 15 ಸೆಕೆಂಡ್.
ಇನ್ನು ಇನ್ನು 9, 7, 5, 3, 1.
10, 8, 6, 4, 2, ಮುಕ್ತಾಯ. ಹಿಮಾಲಿ ಗೆದ್ದು ಮುಂದಿನ ಹಂತಕ್ಕೆ ಆಯ್ಕೆಯಾಗಿದೆ. ಬರುವಾಗ ಮುಂದಿನ ದಿನಗಳಲ್ಲಿ ನಿಮಗೆ ಹೆಚ್ಚಿನ ಅವಕಾಶ ಸಿಗಲಿ ಅಂತ ಕಮಿಟಿಯ ಪರವಾಗಿ ಆಶಿಸ್ತಾ, ಇದೀಗ ವೀರಾಂಜನೇಯ ಹೊನ್ನಾವರ.